ಇದ್ದೀನಿ. ಅದೆಲ್ಲ ನಾವು ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬಾರ್ದು.
ಸರ್, ಇದು ನೋಡ್ತಾ ಇರ್ಬೇಕಾದ್ರೆ ತುಕಾಲಿ ಸಂತು ಅವರಾಗಿರ್ಬೋದು, ವರ್ತೂರ್ ಸಂತೋಷ್ ಅವರಾಗಿರ್ಬೋದು, ಇವರಿಬ್ಬರನ್ನ ಒಂದು ಮಾತುಕತೆ ಆಗಿರ್ಬೋದು, ಬೀನ್ ಬ್ಯಾಗ್ ಆಗಿರ್ಬೋದು, ಬೀನ್ ಬ್ಯಾಗು ಆ ವಿಷಯಗಳಾಗಿರ್ಬೋದು, ನಿಮ್ಗೆ ಎಷ್ಟು ತುಂಬ ಫನಿ ಅನ್ಸುತ್ತೆ ಸರ್ ಅವ್ರ ಅಂದರೆ?
ಹ್ಞೂ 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 ಫನ್ನಿ ಅಂದರೆ ನಮ್ಮ ತುಕಾಲಿ ಹೊಡೆದೇ ಫನ್ನಿ ನನಗೆ.
ಹ್ಞೂ
ನಮ್ಮ ತುಕಾಲಿ ಹೊಡೆದು ತುಂಬ ಫನ್ನಿ ನಮಗೆ.
ಹ್ಞೂ
ಯಾಕಂದರೆ ಅವರು ಮಾತಾಡೋದ್ರಲ್ಲಿ ಒಂದು ಅರ್ಥ ಇರ್ತದೆ, ಒಂದು ಮಾತೆಲ್ಲ ಅರ್ಥ ಇರ್ತದೆ.
ಹ್ಞೂ
ನಮ್ಮ ಇವ್ರು ನಮ್ಮ ವರ್ತೂರು ಸಂತೋಷ್ ಅವರು ಅಷ್ಟೇ, ಅವರು ಅಷ್ಟೇ, ಅವ್ರು ಮಾತಾಡೋದೊಂದು ಅರ್ಥ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ಜಾಸ್ತಿ ಕೋಪ ಮಾಡ್ಕೊತಾರೆ, ಕೋಪ ಮಾಡ್ಕೊಂಡ್ರಲ್ಲೂ ಅದೊಂದು ತಾಳ್ಮೆ ಅಂತ ಇರ್ತದೆ.
ಹ್ಞೂ
ಆ ಕೋಪದಲ್ಲೇ ತಾಳ್ಮೆ ಗೊತ್ತಾಗುತ್ತೆ ಮಕ್ಕಳಲ್ಲಿ.
ಸರಿ,
ಅಷ್ಟು ಕೋಪ ಮಾಡ್ಕೊಂಡ್ರು ಅಷ್ಟೇ ತಾಳ್ಮೆ ಇರ್ತಾರೆ ಅವರು. ಸೊ ಅದರಿಂದ ಬರ್ತಾರೆ ಅಂತ ನನ್ನ ಒಂದು ಒಂದು ನಂಬಿಕೆ.
ನಂಬಿಕೆ ಸರ್. ನೋಡ್ತಿರ್ಬೋದು ನೀವೀಗ ಮಿಡ್ ವೀಕಲ್ಲೇ ತನಿಷ್ ಅವ್ರನ್ನ ಎಲಿಮಿನೇಟ್ ಮಾಡಿಬಿಡ್ತಾರೆ ಸರ್.
ಹ್ಞೂ
ಅವ್ರು ಹೋಗುವಂಥ ಕ್ಯಾಂಡಿಡೇಟ್ ಅಲ್ಲ, ಬಟ್ ಆದರೂ ಹೋಗಿದ್ದಾರೆ.
ಹ್ಞೂ
ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕಲ್ಲ ಸರ್, ಅದು ಅವ್ರವ್ರು ಬಿಟ್ಟಿದ್ದು, ಅವ್ರವ್ರು ಬಿಟ್ಟಿದ್ದು.
ಯಾಕೆ ಸರ್ ಅವ್ರು ಕ ಗೆಲ್ಲೋ ಕಂಟೆಸ್ಟೆಂಟ್ ಆಗಿರಲಿಲ್ಲ? ಒಬ್ಬ ಆಡಿಯನ್ಸ್ ಆಗಿ ನೋಡೋದಾಗ್ಲಿ.
ಕಂಡೀಷನ್ ಇರ್ತಾರೆ ಅವ್ರದ್ದು, ನಾನು ಅದೆಲ್ಲ ಹೇಳೋಕ್ಕಾಗಲ್ಲ ಸರ್.
ಹ್ಞೂ ಹಾಂ,
ಸೊ ಬೇಜಾರು ಮಾಡ್ಕೊಂಬಿಡಿ, ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ.
ಓಕೆ
ನನಗೆ ಇಷ್ಟ ಇರೋರು ಮೂರು ಜನ ಇದ್ದರು, ಮೂರು ಜನ ಬಗ್ಗೆ ಮಾತಾಡಿದ್ದೀನಿ, ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ.
ಸರ್. ಇನ್ನೇನು ಫಿನಾಲೆ ಹತ್ರ ಬರ್ತಿದೆ, ಯಾರು ಗೆಲ್ಲಬೇಕು ಅಂತ, ಯಾರು ಗೆಲ್ಬೋದು, ಯಾರು ಗೆಲ್ಲೇಬೇಕು ನಿಮ್ಮ ಪ್ರಕಾರ?
ಹ್ಞೂ ನನ್ನ ಪ್ರಕಾರ ವರ್ತೂರವರೇ, ಬಿಟ್ಟರೆ ಸಂಗೀತ
ಆದರೆ ಗೆಲ್ಬೋದು ಅಂದರೆ ಬರ್ತದೆ.
ಗೆಲ್ಬೋದು ಅಂದರೆ ವರ್ತೂರು. ಹ್ಞೂ
ಸರಿ ಸರ್. ಸರ್, ಇನ್ನೇನು ಇವತ್ತು ಕೂಡ ಎಲಿಮಿನೇಷನ್ ಇದೆ, ಯಾರು ಹೋಗ್ಬೋದು ಅನ್ಸುತ್ತೆ ಸರ್ ಮನೆಯಿಂದ ಆಚೆಗೆ?
ಹ್ಞೂ ಹ್ಞೂ ಅದು ನಾನು ಹೆಂಗೆ ಹೇಳಿ ಸರ್, ನಾನು ಯಾವ ಥರ ಹೇಳೋಕ್ಕೆ ಹೋಗಲಿ, ನಾನು ಯಾವ ಥರ ಹೇಳೋಕ್ಕೆ ಹೋಗಲಿ?
ಅಂದರೆ ನೀವು ಆಡಿಯನ್ಸ್ ಆಗಿ ನೋಡ್ತಾ ಇರ್ತೀರಾ, ಇವರು ಕಂಟೆಸ್ಟೆಂಟ್ ತುಂಬ ವೀಕ್ ಇದ್ದಾರೆ, ಇವರು ಹೋಗ್ಬೋದು ಅಂದರೆ ಈ ವಾರ.
ಹ್ಞೂ ಅಂದರೆ ಅವ್ರ ಹೆಸ್ರುಗಳು ನಮ್ಮ ಬಾಯಿಗೆ ಬರಲ್ಲ.
ಹಾಂ ಸರ್,
ಹೇರ್ ಸ್ಟೈಲ್ ಸ್ವಲ್ಪ ಬಿಟ್ಟಿದ್ದಾರಲ್ಲ, ಅವ್ರ ಹೆಸ್ರು ಏನೋ ಮಗ, ಅವ್ರ ಹೆಸರು ನಿಮಗೆ ಗೊತ್ತಿರುತ್ತೆ. ಅವ್ರ ಹೇರ್ ಸ್ಟೈಲ್ ಸ್ವಲ್ಪ ಹಿಂಗೆ ಬಿಟ್ಟಿದ್ದಾರೆ ಅವರು, ಅವ್ರ ಹೆಸ್ರು ನಂಗೆ ಗೊತ್ತಿಲ್ಲ. ಸೊ ಹೋದರೂ ಹೋಗ್ಬೋದು ಮೋಸ್ಟ್ಲಿ ನನ್ನ ಪ್ರಕಾರ. ಪಾಪ ಹೋಗ್ಬಾರ್ದು. ನಾನು ಅವ್ರ ಹೆಸ್ರು ನಂಗೆ ಗೊತ್ತಿಲ್ಲ.
ಅದೇ ಯಾರು ಇರ್ಬೋದು ಸರ್? ಹೌದಾ, ಡ್ರೋನ್ ಪ್ರತಾಪ್ ಅವರು,
ಹ್ಞೂ ಅಲ್ಲ ಅವರಲ್ಲ, ಇನ್ನೊಬ್ಬರು ಸ್ವಲ್ಪ ಬಾಡಿ ಬಿಲ್ಡ್ರು ಸ್ವಲ್ಪ, ಹಾಂ ವಿನಯ್ ಅನ್ಸುತ್ತೆ ಮೋಸ್ಟ್ಲಿ ಅವ್ರದ್ದು.
ವಿನಯ್ ವಿನಯ್ ಹಾಂ,
ಕೂದಲು ಸ್ವಲ್ಪ ಸ್ವಲ್ಪ ಸ್ಟೈಲಾಗಿ ಬಿಟ್ಟಿದ್ದಾರೆ ಅವರು.
ಓಕೆ
ಹೋದ್ರು ಅವ್ರು ಹೋಗ್ಬೋದು.
ಸರ್. ಕಡೆಯದಾಗಿ ವರ್ತೂರ್ ಸಂತೋಷು, ಸಂಗೀತ ಅವ್ರಿಗೆ, ತುಕಾಲಿ ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟ, ಏನು ಹೇಳೋಕ್ಕೆ ಇಷ್ಟ?
ವರ್ತೂರು ಸಂತೋಷ್ ಒಂದು ಸಂಗೀತ ಅವ್ರಿಗೆ, ನಮ್ಮ ತುಕಾಲ್ ಅವ್ರಿಗೆ, ಮೂರು ಜನಕ್ಕೆ.
ಇನ್ನೇನು ಫಿನಾಲೆ ಹತ್ರ ಬೇರೆ ಬರ್ತಿದೆ, ಅದಕ್ಕೋಸ್ಕರ.
ಹ್ಞೂ ನಮ್ಮ ವರ್ತೂರು ಸಂತೋಷವ್ರೆ ಒಂದು ಮಾತು ಹೇಳ್ತೀನಿ, ನೀವು ಮಾಡ್ಕೊಂಬಂದಿರೋದು ತುಂಬ ಚೆನ್ನಾಗಿ ಮಾಡ್ಕೊಂಬಂದಿದ್ದೀರಾ. ನೀವು ಸ್ಟಾರ್ಟಿಂಗಲ್ಲಿ ನೀವು ತುಂಬ ತೊಂದರೆ ಅನುಭವಿಸಿದ್ರಿ, ಬಟ್ ಇವಾಗ ಅದನ್ನ ಹಂಗೆ ಉಳಿಸ್ಕೊಂಡು ಹೋಗ್ತಾ ಇದ್ದೀರಾ. ಹಂಗೆ ಮಾಡ್ಕೊಂಬನ್ನಿ, ಹಂಗೆ ಇದು ಮಾಡ್ಕೊಂಬನ್ನಿ. ನಮ್ಮ ಸಂಗೀತವರು ಅಷ್ಟೇ, ಸಂಗೀತವರು ಹಂಗೇನೆ ಸ್ವಲ್ಪ ಅದು ಇದು ಸ್ವಲ್ಪ ಅದು ಇದು ಮಾಡಿಕೊಂಡು ಏನೋ ಅವ್ರದ್ದು ಅವ್ರದ್ದು ಇದು ಮಾಡಿಕೊಂಡು ಗೆದ್ತಾ ಇದ್ದೀರಾ. ನೀವು ಬನ್ನಿ. ನಮ್ಮ ತುಕಾಲಿಯವ್ರಿಗೆ ಅಷ್ಟೇ ಹೇಳೋದು, ನಮ್ಮ ತುಕಾಲಿಯವರು ನಮ್ಮ ಜಗ್ಗಣ್ಣನ ಒಂದು ಗಡಿಯಿಂದ ಬಂದಿರೋರು ಅವರು, ನಮ್ಮ ಜಗ್ಗೇಶ್ ಅವ್ರ ಗಡಿಯಿಂದ ಬಂದಿರೋರು ಅವರು. ಅವರು ಬರಲಿ ಅನ್ನೋದು ಆಸೆ ನನಗೆ. ಅವ್ರು ಮೂರು ಜನ ಬಿಟ್ಟರೆ ನಾನು ಬೇರೆ ಹೇಳೋಕ್ಕಲ್ಲ.
Thank you sir.
Thank you.